ವೀಕ್ಷಕರೆಲ್ಲರಿಗೂ ಮತ್ತೊಮ್ಮೆ Akshara Ayurveda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಬಾಲಸುಬ್ರಹ್ಮಣ್ಯ. ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ಅಧಾರಣೀಯ ವೇಗಗಳು ಅಂತ ಹೇಳಿದರೆ 13 ಬಗೆಯ ವೇಗಗಳು ಯಾವುದು ಎಲ್ಲ ನಮ್ಮ ದೈನಂದಿನ ಜೀವನದಲ್ಲಿ ನೈಸರ್ಗಿಕವಾಗಿ ಉತ್ಪತ್ತಿಯಾಗುತ್ತವೆ ಮತ್ತು ಅವುಗಳನ್ನು ಯಾವ ಕಾರಣಕ್ಕಾಗಿ ತಡೆ ಹಿಡಿಯಬಾರದು ಎಂಬುದನ್ನು ತಿಳಿದುಕೊಂಡಿದ್ದೆವು. ರೋಗ ಸರ್ವೇಪಿ ಜಾಯಂತೆ ವೇಗೋದೀರ್ಣ ಧಾರಣೆ ಅಂತ ಹೇಳಿದರೆ ಅವುಗಳನ್ನು ನಾವು ಸಮಯಕ್ಕೆ ಸರಿಯಾಗಿ ವಿಸರ್ಜಿಸದೆಯೇ ತಡೆ ಹಿಡಿದದ್ದೇ ಆದಲ್ಲಿ ಅದರಿಂದ ಹಲವು ಬಗೆಯ ರೋಗಗಳು ಉತ್ಪತ್ತಿಯಾಗುತ್ತವೆ ಎಂಬುದಾಗಿ ತಿಳಿದುಕೊಂಡಿದ್ದೆವು. ಇಂದಿನ ಸಂಚಿಕೆಯಲ್ಲಿ ನಾವು ಧಾರಣೀಯ ವೇಗಗಳು ಅಂತ ಹೇಳಿದರೆ ಯಾವ ಎಲ್ಲ ವೇಗಗಳನ್ನು ತಡೆ ಹಿಡಿಯಬೇಕು ಎಂಬುದಾಗಿ ನೋಡೋಣ. ಅವುಗಳನ್ನು ದಶವಿಧ ಪಾಪಕರ್ಮಗಳು ಅಂತ ಹೇಳಿದ್ದಾರೆ. ಪಾಪಂ ಕರ್ಮೇತಿ ದಶದ ಕಾಯವಾಂಗ್ ಮಾನಸೈಸ್ತ್ಯಜೇತ್ ಅಂತ ಹೇಳಿದರೆ ಕಾಯ ವಾಚ ಮನಸ 10 ಬಗೆಯ ಪಾಪಕರ್ಮಗಳು ಅಂತ ಅವುಗಳನ್ನು ಕರೆದು ಅವುಗಳಲ್ಲಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಮೂರು ಮೂರು ಬಗೆಯ ಕರ್ಮಗಳು ಮತ್ತು ವಾಚಿಕವಾಗಿ 4 ಬಗೆಯ ಕರ್ಮಗಳನ್ನು ಹೇಳಿದ್ದಾರೆ. ಅವುಗಳನ್ನು ಯಾವುದು ಎಂದು ನೋಡೋಣ. ಸಾಸ್ತೇಯಾನ್ಯಥಾ ಕಾಮಂ ಪೈಶೂನ್ಯಂ ಪರುಷಾನೃತಂ ಸಂಭಿನ್ನಾಲಾಪ ವ್ಯಾಪಾದಾಂ ಅಭಿದ್ಯಾಂ ದೃಗ್ವಿಪರ್ಯಯಂ. ಹಿಂಸಾ ಅಂತ ಹೇಳಿದರೆ ಇತರರಿಗೆ ಹಿಂಸೆಯನ್ನುಂಟು ಮಾಡುವುದು, ಸ್ಥೇಯ ಅಂತ ಹೇಳಿದರೆ ಕಳ್ಳತನ ಮಾಡುವಂಥದ್ದು, ಅನ್ಯಥಾ ಕಾಮ ಪರಸ್ತ್ರೀ ವ್ಯಾಮೋಹ ಮಾಡುವಂಥದ್ದು. ಇವುಗಳು 3 ವಿಧದ ದೈಹಿಕ ಪಾಪಕರ್ಮಗಳು ಅಂತ ತಿಳಿಸಿದ್ದಾರೆ. ಇನ್ನು ವಾಚಿಕವಾಗಿ ಅಂತ ಹೇಳಿದರೆ ಮಾತಿನಲ್ಲಿ ಮಾಡುವಂತಹ ಪಾಪಕರ್ಮಗಳು ಯಾವುದು ಅಂತ ನೋಡೋಣ. ಪೈಶೂನ್ಯ ಅಂತ ಹೇಳಿದರೆ ಚಾಡಿ ಹೇಳುವುದು, ಪರನಿಂದನೆ ಮಾಡುವುದು, ಹಿಂದಿನಿಂದ ಅವರ ಬಗ್ಗೆ ಮಾತಾಡುವುದು ಮುಂತಾದವುಗಳು. ಪರುಷ ವಚನ ಅಂತ ಹೇಳಿದರೆ ಕಠೋರ ವಚನ, ಇತರರಿಗೆ ನೋವನ್ನುಂಟು ಮಾಡುವಂತೆ ಮಾತನಾಡುವಂಥದ್ದು ಅಥವಾ ಬೈಯುವುದು, ಕೋಪದಿಂದ ಮಾತನಾಡುವುದು. ಅನೃತ ಅಂತ ಹೇಳಿದರೆ ಸುಳ್ಳು ಹೇಳುವಂಥದ್ದು. ಸಂಭಿನ್ನಾಲಾಪ ಪದ ಅಂತ ಹೇಳಿದರೆ ಅಸಂಬದ್ಧ ಪ್ರಲಾಪ, ಬಾಯಿಗೆ ಬಂದಂತೆ ಮಾತನಾಡುವಂಥದ್ದು. ಇದು 4 ವಾಚಿಕವಾಗಿ ಮಾಡುವಂತಹ ಪಾಪಕರ್ಮಗಳು. ಕಡೆಯದಾಗಿ ಮಾನಸಿಕವಾಗಿ 3 ವಿಧದ ಪಾಪಕರ್ಮಗಳನ್ನು ತಿಳಿಸಿದ್ದಾರೆ. ವ್ಯಾಪಾದ. ವ್ಯಾಪಾದ ಅಂತ ಹೇಳಿದರೆ ಸತ್ವವಿದ್ವೇಷ ಅಂತ ಹೇಳಿದರೆ ಸಾತ್ವಿಕರಿಗೆ ಕೆಡುಕನ್ನುಂಟು ಮಾಡುವಂತಹ ಚಿಂತನೆ. ಅಭಿದ್ಯ, ನಮಗೆ ಸಂಬಂಧಪಡದ ಪರರ ವಸ್ತುವನ್ನು ಪಡೆಯುವಂತಹ ಯೋಚನೆ ಮಾಡುವಂಥದ್ದು. ದೃಗ್ವಿಪರ್ಯಯ ಅಂತ ಹೇಳಿದರೆ ಶಾಸ್ತ್ರ ವಿರೋಧಿ ಚಿಂತನೆ. ಹೀಗೆ ಈ 10 ಬಗೆಯ ಪಾಪಕರ್ಮಗಳನ್ನು ಯಾವ ಕಾರಣಕ್ಕೂ ಮಾಡದೆ ಇವುಗಳನ್ನು ತಡೆ ಹಿಡಿದುಕೊಳ್ಳಬೇಕು, ಇವುಗಳನ್ನು ನಿಯಂತ್ರಣದಲ್ಲಿ ಇಡಬೇಕು ಅಂತ ಆಚಾರ್ಯರು ತಿಳಿಸಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋವನ್ನು ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. ಮುಂದೆ ಮತ್ತೊಂದು ಆಯುರ್ವೇದದ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.